ಈ ದಿನ ನಮ್ಮ ಪುಲಕೇಶಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಮಾಜಿ ಶಾಸಕನಾಗಿ ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೆ. ನಮ್ಮ ಕ್ಷೇತ್ರದ ಜನತೆ, ಲೀಡರ್ಸ್ ಎಲ್ಲರೂ ಸೇರಿ ಅವ್ರಿಗೆಲ್ಲ ಶುಭಾಶಯಗಳು ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಪುಲಕೇಶಿ ವಿಧಾನಸಭಾ ಕ್ಷೇತ್ರದ ಜನತೆಗೂ ಹಾಗೂ ರಾಜ್ಯದ ಜನತೆಗೂ ಹಾಗೂ ದೇಶದ ಜನತೆಗೂ ಎಲ್ಲರಿಗೂ ಅವ್ರ ಆಶೀರ್ವಾದ ಇರಲಿ, ಭಗವಂತನ ಆಶೀರ್ವಾದ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸರ್, ತಾವು ಕೋಲಾರ ಕ್ಷೇತ್ರದ ಆಕಾಂಕ್ಷಿ ಅಂತ ಒಂದು ಸುದ್ದಿ ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ಸರ್?
ಕೋಲಾರ ನಾವು ಕೇಳ್ತಾ ಇದ್ದೀರಿ, JDS BJP ಅಲಯನ್ಸಲ್ಲಿ ಕುಮಾರಸ್ವಾಮಿ ಅವ್ರ ಹತ್ರ ಮಾತಾಡ್ತಾ ಇದ್ದೀರಿ. ನೋಡೋಣ, ಅವ್ರು ಏನು ಕೊಟ್ಟರೆ ಮುಂದೆ ಕೋಲಾರ ಬರ್ತೀನಿ.
ಮತ್ತೆ ಕೋಲಾರ ಕ್ಷೇತ್ರ ಏನಾದರೂ ಕಾರ್ಯ ಸ್ಟಾರ್ಟ್ ಮಾಡಿದ್ರೆ ಸರ್ ಏನಾದರೂ?
ಇಲ್ಲ ಇಲ್ಲ, ಅವ್ರು ಡಿಸೈಡ್ ಮಾಡಿ ಹೇಳಿ ಅಂತ ಅದು ತೀರ್ಮಾನ ಆಗಲಿ ಅಂತ ಕಾಯ್ತಾ ಇದ್ದೀನಿ.
ಸರ್, ಇವತ್ತಿನ ದಿನ ಬೇರೆ ಏನೇನೇನು ಕಾರ್ಯಕ್ರಮ ಇಟ್ಕೊಂಡಿದ್ರಿ ಸರ್?
ಏನಿಲ್ಲಮ್ಮ, ರಕ್ತ ಶಿಬಿರ ಒಂದು, ಕೇಕ್ ಕಟ್ಟಿಂಗು, ಆಮೇಲೆ ಕೆಲವು ವಯಸ್ಸಾದವರಿಗೆಲ್ಲ ಸೀರೆಗಳು ಕೊಡುವಂಥ ಕಾರ್ಯಕ್ರಮ, ಈ ಥರ ಮಾಡ್ತಾಯಿದ್ದೀವಿ.
ಸರ್, ಸಾಕಷ್ಟು ಅಭಿಮಾನಿಗಳು ಬಂದಿದ್ದಾರೆ ನಿಮ್ಮ ಹುಟ್ಟುಹಬ್ಬಕ್ಕೆ, ಅದು ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಎಲ್ಲರಿಗೂ ಅವರ ಆಶೀರ್ವಾದ, ಅವರ ಅಭಿಮಾನನೇ ನಮ್ಗೆ ಆ ಪ್ರೀತಿ ವಿಶ್ವಾಸ. ಯಾವತ್ತೂ ಎಂದೆಂದಿಗೂ ಚಿರಋಣವಾಗಿರ್ತೀನಿ ಅವ್ರಿಗೆ.
ನನ್ನ ಹೆಸರು ಅರಸು ಎಂದೇಳಿ ಕುಶಾಲನಗರ ವಾರ್ಡಲ್ಲಿದ್ದೀನಿ. ಇವತ್ತು ಪುಲಿಕೇಶಿ ನಗರದಲ್ಲಿ ಒಂದು ವಿಶೇಷವಾದ ದಿನ. ಕಾರಣ ಏನೆಂದರೆ, ನಮ್ಮ ನೆಚ್ಚಿನ ನಾಯಕರಾದಂಥ ಶ್ರೀ akhanda srinivasamurthy ಅವರ ಇವತ್ತು 54ನೇ ಹುಟ್ಟುಹಬ್ಬ. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಹಲವಾರು ವಾರ್ಡ್ಗಳಿಂದ ಜನರು ಬಂದಿದ್ದಾರೆ. ಕಾರಣ ಏನೆಂದರೆ, ಎಲ್ಲ ಅವ್ರ ಮೇಲಿರೋ ಪ್ರೀತಿ, ವಿಶ್ವಾಸ, ಬೆಂಬಲ, ಉತ್ಸಾಹ, ಪ್ರೋತ್ಸಾಹ ಎಂದೇಳಿ. ಯಾಕೆಂದರೆ ಅವರು ಬಹಳಷ್ಟು ಒಳ್ಳೆ ಕೆಲಸಗಳನ್ನು ತನ್ನ ಸೇವಾವಧಿಯಲ್ಲಿ MLA ಆಗಿದ್ದಾಗ ಭಾಳಷ್ಟು ಒಳ್ಳೆ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ಸ್ಮರಿಸಿ ಜನರು ಎಲ್ಲೆಲ್ಲೋ ತಮ್ಮ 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 ಪರ್ಸನಲ್ ಕೆಲಸಗಳನ್ನೆಲ್ಲ ಬಿಟ್ಟು ನಮ್ಮ ನಾಯಕರನ್ನು ಹಾರೈಸೋಕ್ಕೆ, ಹುಟ್ಟುಹಬ್ಬ ಶುಭಾಶಯಗಳು ಹೇಳೋಕ್ಕೆ ಇಲ್ಲಿ ಬಂದಿದ್ದಾರೆ. ಒಂದು ವಿಶೇಷವಾದ ದಿನ. ಮುಂದಿನ ದಿನಗಳಲ್ಲಿ ಅವರು ಮತ್ತೆ ಗೆದ್ದು ಬರಬೇಕು, ಗೆದ್ದು ಗೆಲುವಿನ ಒಡೆಯರಾಗಬೇಕು ಹಾಗೂ ನಮ್ಮ ನಮ್ಮ ನಿಮ್ಮ ಎಲ್ಲರ ರಾಯರಾಗಬೇಕೆಂದೇಳಿ ಆ ತಾಯಿ ಭುವನೇಶ್ವರಿಯಲ್ಲಿ ನಾನು ಪ್ರಾರ್ಥನೆ ಮಾಡಿ ನಾನು ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನಿಲ್ಲ, akhanda srinivasamurthy ಅಣ್ಣನಿಗೆ ಇವತ್ತು 54ನೇ ವರ್ಷದ ಶುಭಾಶಯಗಳು ಕೊಟ್ಟು ನಮ್ಮ ಕ್ಷೇತ್ರಕ್ಕೆ, ಪುಲಕೇಶಿ ನಗರ ಕ್ಷೇತ್ರಕ್ಕೆ ಅವರು ಇರೋ ಗಂಟನೂ ಇರೋಯಿಂದ ಫಸ್ಟ್ MLA ಇದ್ರಲ್ಲ, ಅದಕ್ಕಿಂತ ಹೆಚ್ಚಿಗೆ ಜಾಸ್ತಿ ನಾವು ಮಾಡಿದ್ದೀವಿ. ಎಲ್ಲರೂ ಸೇರಿ ಮಾಡಿದ್ದೀವಿ. ಎಲ್ಲ ಕ್ಷೇತ್ರ ಜನ, ನಾವು ಕ್ಷೇತ್ರದ ಲೀಡರ್ಗಳು ಎಲ್ಲರೂ ಸೇರಿ.